ಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ದ್ವಿಚಕ್ರ ವಾಹನ ಸವಾರದಾರರು ಅದೇ ರೀತಿಯಲ್ಲಿ ಆಟೋ ಮತ್ತು ಫೋರ್ ವೀಲರ್ ಓಡಿಸುವಂಥವರು ಕೂಡ ಮೊಬೈಲ್ ಉಪಯೋಗಿಸ್ಕೊಂಡು ವಾಹನ ಚಾಲನೆ ಮಾಡುವಂಥದ್ದು ಬಹಳ ದೊಡ್ಡ ಸಮಸ್ಯೆ ಸಾರ್ವಜನಿಕರು ಬಹಳಷ್ಟು ಜನ ಇದ್ರ ಬಗ್ಗೆ ನಮಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಾಲನೆ ಮಾಡುವಂಥವ್ರ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದೆ ಅದರಲ್ಲಿ ಫೈನ್ ಹಾಕೋದಾದರೆ ಟೂ ವೀಲರ್ಗಳಿಗೆ ಒಂದೂವರೆ ಸಾವಿರ ಅದೇ ರೀತಿ ತ್ರೀ ವೀಲರ್ ಮತ್ತು ಫೋರ್ ವೀಲರ್ ಲೈಟ್ ಮೋಟರ್ ವೆಹಿಕಲ್ ಆಗುತ್ತವೆ ಅದಕ್ಕೆ ಮೂರು ಸಾವಿರದವರೆಗೂ ಫೈನ್ ಹಾಕಲಿಕ್ಕೆ ನಮಗೆ ಐ ವಿ ಆ್ಯಕ್ಟಲ್ಲಿ ಅವಕಾಶ ಇದೆ ಅದೇ ರೀತಿ ಅವರು ತುಂಬ ಅತಿ ವೇಗ ಅಜಾಗರೂಕತೆ ಮತ್ತು ಅಪಾಯಕಾರಿ ರೀತಿಯಲ್ಲಿ ವಾಹನ ಚಲಾವಣೆ ಮಾಡ್ಕೊಂಡು ಬರ್ತಾ ಇದ್ರು ಅಂತಂದರೆ ಪ್ರಕರಣ ದಾಖಲು ಮಾಡುವಂಥದ್ದು ನಮಗೆ ಬಿ ಎನ್ ಎಸ್ಸಲ್ಲಿ ಅವಕಾಶ ಇದೆ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಅವರ ಗಾಡಿ ಸೀಸ್ ಮಾಡುವಂಥದ್ದು ಮೊಬೈಲ್ ಸೀಸ್ ಮಾಡುವಂಥದ್ದು ನಂತರ ವೆರಿಫಿಕೇಶನ್ ಮಾಡಿ ಆ ಕೇಸ್ ಅಗತ್ಯ ಕ್ರಮ ಕೈಗೊಳ್ಳಲಿಕ್ಕೆ ಕೂಡ ಅವಕಾಶ ಇದೆ ಮೊಬೈಲ್ ಚಲಾವಣೆ ಮಾಡಿಕೊಂಡು ಬರುವಂಥ ಸಂದರ್ಭದಲ್ಲಿ ಖುದ್ದು ಅಪಘಾತಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ ಅದೇ ರೀತಿ ಅಮಾಯಕನ ಯಾರು ರಸ್ತೆಯಲ್ಲಿ ಓಡಾಡ್ತಿರ್ತಾರೆ ಮುಖ್ಯವಾಗಿ ಮಹಿಳೆಯರು ಹಿರಿಯ ನಾಗರಿಕರು ಅವರಿಗೆ ತೊಂದರೆ ಮಾಡಿರುವಂಥ ಸಾಕಷ್ಟು ಪ್ರಕರಣಗಳು ನಾವು ನೋಡಿದ್ದೀವಿ ಹಾಗಾಗಿ ನಾನು ಎಲ್ರಿಗೂ ಮನವಿ ಮಾಡುವಂಥದ್ದು ಮೊಬೈಲ್ ಉಪಯೋಗ ಮಾಡುವಂಥದ್ದು ವಾಹನ ಚಲಾಯಿಸುವ ಸಂದರ್ಭದಲ್ಲಿ ಬೇಡ ಅದೇ ರೀತಿ ಇನ್ನೂ ಹಲವು ನಿಯಮಾವಳಿಗಳೇನಿದ್ದಾವೆ ಅವನ್ನೆಲ್ಲ ಫಾಲೋ ಮಾಡಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಮುಖ್ಯವಾಗಿ ಮೊಬೈಲ್ ಉಪಯೋಗ ಮಾಡಿಕೊಂಡು ಚಾಲನೆ ಮಾಡುವಂಥವ್ರ ವಿರುದ್ಧ ಅಭಿಯಾನ ಮಾಡ್ತಾ ಇದ್ದೀವಿ ಸುಮಾರು ಮೂರು ಪ್ರತ್ಯೇಕ ಪಾಯಿಂಟ್ಗಳಲ್ಲಿ ಇವತ್ತು ಹುಬ್ಳಿಯಲ್ಲಿ ಮಾಡಲಾಗಿದೆ ಸುಮಾರು ನೂರಕ್ಕೂ ಹೆಚ್ಚು ಮೊಬೈಲ್ ಬಳಕೆದಾರರೇನಿದ್ದಾರೆ ವಾಹನ ಚಲಾಯಿಸ್ತಿದ್ದಂಥ ಸಂದರ್ಭದಲ್ಲಿ ಹೋಗುವುದು ಫೋಟೋ ತಗೊಂಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಫೈನ್ ಹಾಕಿದ್ದೀವಿ ಅದೇ ರೀತಿ ಯಾರು ಅತಿ ವೇಗ ಅಜಾಗರೂಕತೆ ಮತ್ತು ಅಪಾಯಕಾರಿಯಾಗಿ ಬರ್ತಾ ಇದ್ರು ಅಂತ ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳು ಈಗಾಗಲೇ ದಾಖಲಾಗಿದೆ ಇನ್ನೂ ಹೆಚ್ಚು ಪ್ರಕರಣಗಳು ದಾಖಲಾಗುತ್ತೆ ಇದು ಒಂದು ದಿನಕ್ಕೆ ಎರಡು ದಿನಕ್ಕೆ ನಿಲ್ಲ ನಿರಂತರವಾಗಿ ಇನ್ನು ಮುಂದೆ ನಮ್ಮ ಡಿ ಸಿ ಪಿ ಕ್ರೈಮ್ ಆ್ಯಂಡ್ ಟ್ರಾಫಿಕ್ ರವೀಶ್ ಅವರ ನೇತೃತ್ವದಲ್ಲಿ ಪ್ರತಿದಿನ ಒಂದೊಂದು ಜಂಕ್ಷನ್ಗಳಲ್ಲಿ ಇಂಪಾರ್ಟೆಂಟ್ ಏರಿಯಾಗಳಲ್ಲಿ ಮಾಡಲಾಗುತ್ತೆ ಸರ್ ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ಬೈಕ್ ಇದೆ ಇದರ ಬಗ್ಗೆ ಏನು ಈಗ ನೋಡಿ ಬಹಳ ಸ್ಪಷ್ಟವಾಗಿ ಅಪ್ರಾಪ್ತರು ಅಪ್ರಾಪ್ತರು ವಾಹನ ಚಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂಥ ಸಂದರ್ಭದಲ್ಲಿ ಪೋಷಕರಿಗೆ ನಾವು ಫೈನ್ ಹಾಕಲಿಕ್ಕೆ ಮತ್ತೆ ಪ್ರಕರಣ ದಾಖಲು ಮಾಡಲಿಕ್ಕೆ ಕೂಡ ಅವಕಾಶ ಇದೆ ಅದನ್ನು ಜಾರಿ ಮಾಡಲಾಗ ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಶಾಲಾ ಕಾಲೇಜು ಯಾರು ನಡೆಸ್ತಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರ ಜವಾಬ್ದಾರಿ ಆಗುತ್ತೆ ತಮ್ಮ ಶಾಲೆಗೆ ತಮ್ಮ ಕಾಲೇಜಿಗೆ ಯಾರು ವಾಹನವನ್ನು ತೊಗೊಂಡ್ಬರ್ತಾರೆ ಎಲ್ ಇದೆಯಾ ಅವ್ರುಗಳು ಹೆಲ್ಮೆಟ್ ಹಾಕ್ಕೊಂಬರ್ತಾರ ಅದೇ ರೀತಿ ಟ್ರಿಪಲ್ ರೈಡಿಂಗ್ ಏನಾದರೂ ಬರ್ತಾರಾ ಈ ಥರದ್ದೆಲ್ಲ ತಪಾಸಣೆ ಮಾಡಬೇಕಾಗುತ್ತೆ ಯಾಕಂದರೆ ಶಾಲಾ ಕಾಲೇಜುಗಳಲ್ಲಿ ಈಗ ಕೆಲವು ಶಾಲಾ ಕಾಲೇಜುಗಳಲ್ಲಿ ಮುಖ್ಯವಾಗಿ ಕೆಲವು ಪ್ರೊಫೆಷ್ನಲ್ ಡಿಗ್ರಿ ಕಾಲೇಜಸಲ್ಲಿ ಐದು ಹತ್ತು ಸಾವಿರದವರೆಗೂ ವಿದ್ಯಾರ್ಥಿಗಳಿರ್ತಾರೆ ಒಂದೇ ಕ್ಯಾಂಪಸ್ಸಲ್ಲಿ ಅವ್ರು ಯಾವ ರೀತಿ ಬರ್ತಾರೆ ಯಾವ ರೀತಿ ಓಡಾಡ್ತಾರೆ ಅನ್ನೋಂಥದ್ದನ್ನು ಗಮನಿಸಬೇಕಾಗುತ್ತೆ ಯಾಕಂದರೆ ಎಲ್ಲ ಸಂದರ್ಭದಲ್ಲಿ ಅಪಘಾತ ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗೆ ಅಪಘಾತ ಆಗಿದೆ ನಮ್ಮ ಶಾಲೆಗಳತ್ತ ನಮ್ಮ ಕಾಲೇಜತ್ತ ಅಪಘಾತ ಆಗಿದೆ ಅಂತ ಹೇಳೋದಷ್ಟೇ ಅಲ್ಲ ಬೇರೆ ಪೀಸ್ ಟೈಮಲ್ಲಿ ಅವ್ರುಗಳು ಏನು ಜವಾಬ್ದಾರಿ ಇದೆ ಅದನ್ನು ಕೂಡ ನಿರ್ವಹಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ ಮತ್ತು ಪೋಷಕರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳು ಯಾರಿಗೆ ವಾಹನ ಚಲಾಯಿಸ್ಲಿಕ್ಕೆ ಬರಲ್ಲ ಡಿಯಲ್ ಇಲ್ಲ ಅದೇ ರೀತಿ ಗಾಡಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂಥವನ್ನು ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ರಾಪ್ತಿಯಲ್ಲಿರ್ತಾರೆ ಅಂಥವ್ರ ಕೈಗೆ ವಾಹನವನ್ನು ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ ಮೊಬೈಲ್ ವಿರುದ್ಧದ ನಮ್ಮ ಏನು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಲಾವಣೆ ಮಾಡ್ತಾರೆ ಅದರ ಬಗ್ಗೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನು ಈ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿಕ್ಕೆ ಅಂತಲೇ ಈ ಒಂದು ಡ್ರೈವ್ನ ಪ್ರಾರಂಭ ಮಾಡ್ತೀವಿ